ಎನ್ನ ಅಜ್ಜರು ಕನ್ನಡತಾರ ರಾಮಪ್ಪ ಶೆಟ್ರಂದು ಅಪ್ಪಗಲ ಅಡ್ಡ ಬಲ್ಲದೇರು ಉಂಡು, ಕಣ್ಣಪಲ ಉಂಡು, ಅಡ್ಡ ಬಲ್ಲದೇರು ಇತ್ತು. ಐದು ಎನ್ನ ಅಮ್ಮೆರ್ನ ಆರ್ಲ ಆರ್ನ ದಿನಲ ಇಡೀ ಬಿರ್ಮಣ ಶೆಟ್ರು.
ಬಿರ್ಮಣ ಶೆಟ್ಟಿ.
ಆಯ್ತು, ಆರು ತೀರ್ನಾಗ ಒಂಜಿ ಆಶೀರ್ವಾದ ಕೊರ್ದು ಓತೇರು. ಈ ಬಲ್ಲದೇರು ನಾಯರ್ದೇರು ಬಡ್ಚಿ, ಅಡ್ಡ ಬಲ್ಲದೇರು ಬಡ್ಚಿ, ಕಣಪಲ್ಲದೇರು ಅಡ್ಡ ಗಿಡಲ.
ಪಿದಾಯ್ದ ದುಡ್ಡಿತ್ತು ಇನಿ ಎರುಕಟ್ಟುನ ಹೊರತು ಎಂಕೆಲ್ಲಾಗ ಕೃಷಿ ಇತ್ತನ ಬಾರಿ ಆತ ಕಮ್ಮಿ ಉಂಟು.
ದಿನೇಶ್ ಶೆಟ್ಟಿ. ಯಾನ ಅಂಕರ್ಜಾಲಗ್ ಬತ್ತದ ಕೆಲ್ಲ ಬುತ್ತಿಗೆ ಯಾನ್ ಬತ್ತದ ಒಂಜಿ 15 ವರ್ಷ ಆಂಡ್. ಎನ್ನ ಅಕಲೊಟ್ಟಿಗೆನೆ ಉಲ್ಲೆ.
ಮೇ ಪಾಂಡು ಪಾಂಡು ಮೇ ಮುನ್ನೆ ಎರ್ಮಾಲ್ಡ್ ಇತ್ತೆ.
ಹಂಕರ್ಜಾಲ್ ಶ್ರೀನಿವಾಸ್ ಬಿರ್ಮನ್ ಶೆಟ್ಟನ ಕಣಪಲ.
ಅಂಕರ್ಜಾಲ್ ಅಂಕರ್ಜಾಲ್ ಶ್ರೀನಿವಾಸ ಬಿರ್ಮಣ್ ಶೆಟ್ಟನ ಕಣಪಲಾಯ್ದಿರ್ಲು ಅಂಕರ್ಜಾಲ್.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನಿಪನ ಮಾತಾ ವೀಕ್ಷಕರ ನಮಸ್ಕಾರ. ನಮ್ಮ ಇಲ್ಲಿ ಉಬಾರದ ವಿಜಯ ವಿಕ್ರಮ ಜೋಡುಕರೆ ಕಂಬಳ ಕೊಟ್ಟಡುಲ್ಲ. ನಮ್ಮೊಟ್ಟುಗುಳ್ಳೇರು ಅಂಕರ್ಜಾಲ್ ಶ್ರೀನಿವಾಸ್ ಬಿರ್ಮಣ ಶೆಟ್ಟರು ಬೊಕ್ಕ ಆಕಲ್ನ ಟೀಮ್ನ ಸದಸ್ಯರು ಪುರಳ್ಳೇರು. ಈ ಸರ್ತಿದ ಕಂಬಳಡ್ ಕನಪಲೆ ವಿಭಾಗಡ್ ಮೆಡಲ್ ಮಲ್ತನ ಎರ್ಲನ ಯಜಮಾನ್ರು ಬಳ ನಡಪಾತಿರ್ಕ. ನಮಸ್ಕಾರ ಶ್ರೀನಿವಾಸ್ ಶೆಟ್ಟಿ.
ನಮಸ್ಕಾರ.
ಎಂಚ ಉಳ್ಳಾರು?
ಹಾ.
ಪಲ್ಲೆ, ಈ ಸರ್ತಿದ ಕಂಬಳ ಎಂಚಾಂಡ್? ಕನಪಲೆ ವಿಭಾಗಡ್ ಮೆಡಲ್ ಮಲ್ತನ ಎರ್ತ ಯಜಮಾನ್ರು ಎಂಚಾಂಡ್?
ಎಂಕ್ ಬಾರಿ ಖುಷಿ ಆಂಡ್. ಯಾ ಪಂಡ ಎರ್ಲೇನ್ ಪೂರ ಕೊರ್ದಿತ್ತೆ. ಈ ಸರ್ತಿ ಕಂಬಳ ಶುರುವಾನಾಗ ರಡ್ಡಿ ಎರುದೆತ್ತೆ. ಆ ಎರ್ಲ ಯಾವ ಒಂದು ಬೊಡ್ಚಿಂದು ಕೊರ್ನ ಅವಳ ಬೋಳಂಬಳ್ಳಿದ ಭಟ್ರೆ ಕಡಪುಡಿ ಕಡಪುಡ್ದು ನಂಕ ಎರು ಬೊಡ್ಚಿಂದ್ ಆತನಾಗ ಬೊಕ್ಕ ಮಾತೆರ್ಲಂಜಿ ಒರಿ ಶುರು ಮಾಡ್ತೇರು ದೆಪ್ಪುಗ ದೆಪ್ಪುಗ ಅಂಚೆ ದೆತ್ತೆ ದೆತ್ತಿನ ಎರುಕು ಕಣಪಲ ಬಡೆ ಗಿಡ ಎರೆ ಅಂದ್ ದೆತ್ತಿನ ಗಿಡನ ಇಡೀ ದೇವರ ಧರ್ಮೋಡು ಪೊರ್ಲುಡೊಂಜಿ ಮೆಟ್ಲಾನ್.
ಕೊರ್ನೆ ಬಂಡ ಕಂಬಳ ಯಾವ ಒಂದು ಏತ್ ವರ್ಷದ ಕಂಬಳ ಇತಿಹಾಸ ಉಂಟು ನಿಕ್ಲೆಗ್ ಆನರ ಪಾತ್ರ?
ಒಂಜಿ ಎಂಕ್ ಗೊತ್ತು, ಎನ್ನ ಅಜ್ಜರ್ನ ಕಾಲೊಡ್ದು ಇಂಚಿ. ಎನ್ನ ಅಜ್ಜರ್ ಕನ್ನಡತಾರ ರಾಮಪ್ಪ ಶೆಟ್ರಂದು ಅಪ್ಪಗಲ ಅಡ್ಡ ಬಲ್ಲದೇರು ಉಂಡು, ಕಣ್ಣಪಲ ಉಂಡು, ಅಡ್ಡ ಬಲ್ಲದೇರು ಇತ್ತು. ಐದು ಎನ್ನ ಅಮ್ಮೆರ್ನ ಆರ್ಲ ಆರ್ನ ದಿನಲ ಇಡೀ ಬಿರ್ಮಣ ಶೆಟ್ರು.
ಬಿರ್ಮಣ ಶೆಟ್ಟಿ.
ಆಯ್ತು, ಆರು ತೀರ್ನಾಗ ಒಂಜಿ ಆಶೀರ್ವಾದ ಕೊರ್ದು ಓತೇರು. ಈ ಬಲ್ಲದೇರು ನಾಯರ್ದೇರು ಬಡ್ಚಿ, ಅಡ್ಡ ಬಲ್ಲದೇರು ಬಡ್ಚಿ, ಕಣಪಲ್ಲದೇರು ಅಡ್ಡ ಗಿಡ ಅಲ್ಲ. ಅಂಚೆನೆ ಐಕು ಬೋಡಾದಿ ರಡ್ಡಿ ಏರು ಇಪ್ಪಾಡು ಅಂದ್ ಗಿಡ ಶುರು ಅಂದ್.
ಅನ್ಬಂಡ ಇತ್ತೆ ವಾ ವಿಭಾಗಡ್ ಪೂರ ನಿಕ್ಲು ಸ್ಪರ್ಧೆ ಮಲ್ತ?
ಎಂಕ್ ಪ್ರತಿ ಭಾಗಡ್ಲ ಸ್ಪರ್ಧೆಲ ಮಲ್ತ, ಮೆಡ್ಲ ಮಲ್ತ.
ಮಾತ ವಿಭಾಗ.
ಮಾತ ವಿಭಾಗ.
ಬಲ್ಲು?
ಬಲ್ಲು ನಾಯರು, ಇಲ್ಲೇ ಬಲ್ಲು, ಮಲ್ಲ ಬಲ್ಲು, ಎಲ್ಯ ನಾಯರು, ಮಲ್ಲ ನಾಯರು, ಫಲೈಡ್, ಅಡ್ಡ ಫಲೈಡ್ ಪೂರ ಇಟ್ಲ.
ಏತ್ ಮೆಡ್ಲಾರಿಪ ಅಂದಾಜು ಪನ್ಪುನಂಡ?
ಅಂದಾಜಿ ಪನ್ನಿಯರ ಆಪುಜಿ.
ಆತ್ ಮೆಡ್ಲ್ ಮಲ್ತಾರ. ನಿಕ್ಲೆಗ್ ಅತಿ ಹೆಚ್ಚು ನಿಪುದರ್ ಮಲ್ತಿನ ಕೊರ್ನ ಎರುವ?
ಒಂಜಿ ಅಪ್ಪು ಎರುವತ್ತುಂಡು, ಅಪ್ಪುಲ ಬುಟ್ಟೆಲ 2 ವರ್ಷ ಸೀರಿಯಸ್ ಮೆಡ್ಲಾಂಡ್. ಐಡ್ದೊಕ ನೂಜಿ ಬೈಲ್ 5 ವರ್ಷಲ ಹೆಚ್ಚಿ ಮೆಡ್ಲು ಅಂತ ನೂಜಿ ಬೈಲ ಇಂದು ಕಕ್ಕೆ ಬದವಲ.
ಅಡ್ಡ ಬಲ ಇಡಿ.
ನಿಕ್ಲ ಹೈಯೆಸ್ಟ್ ಮೆಡಲ್ ಮತ್ತೆ ಫಲ ಇಡಿ.
ಫಲ ಇಡಿ, ಫಲ ಇಡಿ.
ಅಡ್ಡ ಬಲೆ ಕನಪಲ.
ಕಣಪಲ ಇಡಿ ಹೈಯೆಸ್ಟ್ ಮೆಡಲ್ ಅಂತ.
ಈ ಸರ್ತಿ ಬಂಡ ಕನ್ನಪಲ ನಿಕ್ಲೈತೆ.
ಕಣಪಲ ಇಡಿ.
ರಡ್ಡು ಕಡೆ ನೀರ್ಲ ಬಾಡಿಯ.
ರಡ್ಡು ಕಡೆ ನೀರು ಬಾಡಿಯ, ಮೂಜಿ ಕಡೆ ತೂ ನೀರು ತೂತು ಕೊರಿಯರು. ಫಸ್ಟ್ ಮೆಡಲ್ ಕೊರಿಯರು.
ಎಂಚ ಟೀಮ್ ದಕ್ಲ ಪೂರ ಸಾಕಾರ?
ಟೀಮ್ ದಕ್ಲ ಪೂರ ದಾಲ.
ಏರು ಬುಡ್ಪುನಾರು ಉಳ್ಳೇರು? ಬುಡ್ಪುನಾರು ಮುಲ್ಪ ಉಳ್ಳೇರು?
ಅಂದೆ ದಾಲ ತೊಂದ್ರೆ ಇಜ್ಜಿ, ಏರ್ನಲ ಒರಿಯನಲ ದಾಲ ತೊಂದ್ರೆ ಇಜ್ಜಿ. ಅಕ್ಲೆ ನಂಕ ಬೋಡ ಇಲ್ಲಕ, ನಮ್ಮ ಅಕ್ಲೆ ಬೋಡ ಇಲ್ಲಕ.
ಪಲ್ಲೆ ರಡ್ಡು ಪಾತೆರ ಪಲ್ಲೆ, ಇರು ಅರ್ಜೆಂಟ್ ಉಳ್ಳಾರು ಬುಡ್ಪೆ ನೀರು ಪಲ್ಲೆ.
ಕಣಪಲ ದೇಶಡು ಅವೇ ಮೇರ್ನ ಅಂಕರ್ಜಾಲ್ ದೇವರು. ಸರಿ ಮೆಡ್ಲಾಂಡು ಒಂಜಿ ಐನಾಜಿ ಫಸ್ಟ್ ಟೈಮ್ ಮೆಡ್ಲಾಂಡ್.
ಅಂದು.
ದುಮ್ಮುಡುಂಚಿ ಎಂಕುಲೊಂಜಿ 15 ವರ್ಷ ಆಂಡ್, 15 ವರ್ಷ ಮೇರ್ನ ಟೀಮ್ ಉಲ್ಲ.
ದುಮ್ಮುಡ್ದ ಏರು ಉಳ್ಳಾರು.
ಕೆಳ್ಳ ಬತ್ತಿದೆ, ಕೆಳ್ಳ ಬತ್ತಿದೆ.
ಕೆಲ್ಲ ಬತ್ತಿಗೆ ದಿನೇಶ್. ಅಕ್ಲೆ ಮೂಜ್ ಜನ ನಮ್ಮ ಒಟ್ಟಿಗೆ 15 ವರ್ಷ ಅಂಚಿ ಇಂಚಿ ಹೋಗ್ತಿದ್ವಿ.
ಆರ್ನ ಎರು ಉಂಟು ಆನಿ ಉಂಟು ಬಿಟ್ರೆ.
ಈ ಸರ್ತಿ ಮೆಡ್ಲೆಲ್ಲ ಅಂಡೆ ಬಾರಿ.
ಬಾರಿ ಖುಷಿ ಆಂಡ್. ಅವೇ ಮರಂದ ಕಂಬಳೋಡು ಆಚಾರ ಗೋಲು ನೀರು ನೀರು ಬಾಡ್ದು.
ಲವಣ್ಯ ಆಡು, ದಿನೇಶನ್ ಆಡು, ಅತ್ತೆ ಗಿಡವನ ರಾಘವೇಂದ್ರ ಆಡು, ಪಾಂಡು ಆಡು, ಈತ ಜನಲ ಅತ್ತೆ ಎಂಕಲ ಟೀಮ್ ಉಡಿತನಕುಲು ಪೂರ ಜನಲ ಒಂಜಿ ದುಡ್ಡುಗು ಸಲಾದ್ ಬತ್ತಿನಾಗ್ಲ ಅತ್ತು ಅಕುಲು ನಮ್ಮ ನಮ್ ಇಲ್ಲ ಅಕ್ಲು ಬಂಡದ ನೆನೆತು ಬತ್ತಿನಾಕ್ಲು. ಇನಿ ದಿನಟು ಅಕ್ಲು ಈ ಮೆಟ್ಲ ಆವಡ್ದನ್ನ ಕಾರಣ ಕರ್ತೀರ ಅಕುಲು. ಎಂಕುಲು ಎರು ಸಾಂಕುವ, ಎರು ಬತ್ತಂದ್ ಬರುವ ಪೂರ ಮಲ್ಪ ಅಂಡ ಮಾತೇರು ಒಂಜಿ ಇತ್ತಿಂದ ಅಂಡ ಮಾತ್ರ ನಮ್ಮ ಟೀಮ್ ಒವೇ ಒಂಜಿ ಟೀಮ್ ಆವಡ್ದಂಡ ಮಾತೇರ್ಲ ಖಾಲಿ ದುಡ್ಡುಗು ಸಲಾದ ಅತ್ತು ನಮ್ಮ ನಮ್ಮ ಎರು ಪಂಡದ ಒಂಜಿ ಪಂಡ ದೀದ್ ಆ ಆ ಮನಸ್ಸು ದೀದ್ ಬತ್ತನೆಟ್ ಎಂಕುಲು ಎರು ಕಟ್ಟೊಂದುಲ್ಲ. ದುಂಬು ಎಂಕುಲು ಇಲ್ಲ ಕೂಡು ಕುಟುಂಬ ಬಾರಿ ಆತ್ ಜನ ಇತ್ತ. ಅಂಚಾದಿಪ್ಪನಾಗ ಎಂಗ್ಲಿಗೆ ಇಲ್ಲಿ ಬುಡ್ದು ಪೂರ ಬರ್ತದ ಒಂಜಿ ಕಂಬ್ಲಾಗ ಸ್ಪರ್ಧೆ ಮಲ್ಪರೆ ಆವೊಂದಿತ್ತು. ಪೂರ ಅಣ್ಣನ ಜೋಕ್ಲೆಗ್ ಮದ್ಮೆ ಆಂಡ್. ಅಂಚ ಅದು ಪೂರ ಜೋಕುಲ ಇಲ್ಲ ಜನಸಂಖ್ಯೆ ಕಮ್ಮಿ ಆಂಡ್. ಆ ಪೊರ್ತುಗು ಈ ಕಂಬಳ ಬೊರ್ಚಿ ಆಂಡ ಮನ ಅಂಚ ಅದು ಜನ ಕಮ್ಮಿ ಆಂಡ್. ಆ ಪೊರ್ತುಗು ಅಂಚ ನೆರೆ ತೋಂದಿತ್ತು. ಆಂಡ ಆ ಕಂಬಳದ ಒಂಜಿ ಒಯ್ಪುನ ಪಂಡ ಒಂಜಿ ಆ ನೀರು ರಟ್ಟನ ಕೆಸರು ರಟ್ಟನ ತಂಡ ಆ ಒಂಜಿ ಬೊಕ್ಕ ಪಿರ ಬರೋಡು ಬರೋಡು ಅಡೇನೆ ಕಂಬ್ಲಗೆ ಬರೋಡು ಒಂದು ಪನ್ಪುನ ಒಂಜಿ ಆ ಸಂಬಂಧ ಕಂಬಳ ಬೊರ್ಚಿಂದ ಅಂಡಲ ಆ ಪೊರ್ತುಗಾನಗ ಅವು ಪಿರ ಬರೋಡು ಬರೋಡು ಆಪುಂಡು. ಆ ಅಂಚಾದ ಇಪ್ಪುನಾಗ ಈ ಕಂಬಳ ಕೂಡ ಕೂಡ ಅಂದ ಅಂದ ಅಂದ. ರಾಘವೇಂದ್ರನ ಬಗ್ಗೆ ಪಾಂಡ್ರೆ ದಾಲ ಇಜ್ಜಿ. ದಾಯ ಪಂಡ ಯಾನು ಸುಮಾರು ಒಂಜಿ 4 ವರ್ಷದ ಹೆಚ್ಚಿನ ಅಂಶ 4 ವರ್ಷದಿಂದ, 4 ವರ್ಷದ ಬಾರ್ ಕೊಡ್ದೇರು ತೊಟ್ಟು ಬರಂತೀರ್. ಆ ಪೊರ್ತುಗೆ ತೂವೊಂದುಲ್ಲೆ ಪಾತೆರೊಂದುಲ್ಲೆ. ಆಂಡ ವಿಷಯ ಒಟ್ಟುಗು ಆಯ್ನ ಈ ವರ್ಷ ಎಂಕಲ್ನ ಪಾಂಡು ಗಿಡ ಯಾರೋ ಒಂಚೂರು ನನ್ನ ಒಂಚೂರು ಕಾರ್ಗ್ ಫಲಾಯ್ತ ಆಗುನು. ಅಂಚಾದ ಇಪ್ಪನಾಗ ಆಣಿ ಭಾಸ್ಕರ್ ನಮ್ಮ ಬಾರ್ಕೂರ್ ಗಿಡ ಅವನ ಭಾಸ್ಕರ್ ಬಂಡೇರೆ ಮೇರೆ ಒಂಜಿ ಗಿಡಗ ಇದು ಪೊರ್ಲು ಮಲ್ತ್ ಗಿಡ ದೇರೆ ಮೆಡ್ಲು ಲಾಂಡ್. ಅದು ಮೆಡ್ಲ ಆವಡ್ದಂಡಲ ದೇವರನ ಅನುಗ್ರಹ ಬೋಡು, ಮಕ್ಕಳನ್ನ ಶ್ರಮಲ ಬೋಡು, ಎರುಳ ಬಾರೋಡು. ಧರ್ಮಗಾದೆ ಮೆಡ್ಲ ಆಪುಣದು. ಕೆಲವು ಸರ್ತಿ ಎಂಕಲ್ನ ಬಾರಿ ಆತು ನೀರಿತ್ತುಂಡು, ನೀರಿತ್ತುಂಡಲ ನಿರ್ಸಾನಿಗೆ ಪೂರ ಅಂದೆಲ್ಲ ಕೆಲವು ಕಂಬಲಾಡ್ ಸೋತದ. ಮಾತೇರು ಒಟ್ಟುಗಿತ್ತುಂಡ ಟೀಮ್ ಆದ್ ವರ್ಕ್ ಮಲ್ತೇರ್ನ ಗ್ಯಾರಂಟಿ ಕಂಬಳ ಕಟ್ಟೋಲಿ. ಆಂಡ ದುಡ್ಡುದ ಆಸೆ, ದುಡ್ಡು ಕೊರ್ದು ಬೊಕ್ಕ ಸ್ವಾರ್ಥದ ವಿಷಯ ಬೋಂಡ ಕಂಬಳ ಅಗತ್ಯ ಇನಿತ ದಿನೊಟು ಕೃಷಿಟ್ಲ ಬಾರಿ ಆತ್ ಮುಂದುವರಿಯರೆ ಬಂಗೊಂಡು. ಪಿದಾಯ್ದ ದುಡ್ಡಿತ್ತನ ಇನಿ ಎರುಕಟ್ಟುನ ಹೊರತು ಎಂಕಲ್ಲಾಗ ಕೃಷಿ ಇತ್ತನ ಬಾರಿ ಆತ್ ಕಮ್ಮಿ ಉಂಟು. ಮೂಲ ಕೃಷಿಕರು ಎಂಕಲ್ ಮೂಲ ಕೃಷಿ ಆತಂದೆ ಓ ಆ ವಿಷಯ ಇಡ್ಲ ಎಂಕ್ಲೆಗ್ ಆದಾಯ ಹೆಚ್ಚು, ಆದಾಯ ಹೆಚ್ಚು. ಆ ಈ ಕೃಷಿ ದಾಲ ಒರಿಂಟ ಐಟೆ ಎರುಕಟ್ಟದೆ ಕಂಬಿ ಬಂಡ ಯಾನೆ ಎಲ್ಲಿಯ ಬಂಡ ಒಂಜಿ ಮೂಜಿನ ಕ್ಲಾಸ್ ಇಪ್ಪುನ ಎರು ಎರು ತೊಟ್ಟು ಪೋಂದಿಲ್ಲ. ಎನ್ನ ಅಜ್ಜೆರು ಅಮ್ಮೇರು ಪೂರ ಎರು ಕಟ್ಟಂತೀರು. ಎಂಕಲ್ಲೆಗ್ ಎಂಕ್ ಹೆಚ್ಚಾದ ಒಂಜಿ ಎಂಕಲ್ನ ಒಂಜಿ ನಾಣ್ಯ ಪೂಜಾರಿ, ಒಂಜಿ ರವಿ ಪೂಜಾರಿ ಪಂಡ್ಪುನ ಈಕ್ ಬಾರಿ ಆಪ್ತೇರಿತೇರಿ. ಯಾನ್ ಎಲ್ಲಿ ಇಪ್ಪುನಾಗ ಅಕುಲು ಎನ್ನ ಡ್ರೆಸ್ ಕೊಣದು ಟೆಂಪೋಡ್ದೀದು, ಆ ಟೆಂಪೋಡ್ದೀದು ಮೆಲ್ಲ ಬತ್ತದು ಶಾಲೆಗೆ ಪೋರ್ಚಿ ಬಲ್ಲ ಕುಲ್ಲುಂದು ಮನ್ಪುನ ಅಂಚಿದ್ರ. ಆ ಟೆಂಪೋ ಬರ್ತನೇಟಲ್ಲ ಯಾನ್ ಖಾಲಿ ಚಡ್ಡಿ ಹಿಡಿತುಂಡಲ್ಲ, ಬರ್ತಲೆ ಬರ್ತಲೆ ಶಾಲೆಗೆ ಎಲ್ಲೇ ಪೋಲಿ ಅಂತೂ ಆತ ಉಮೇದ್. ಸೋಮವಾರದಾನಿ ಐತಾರದಾನಿ ಹೆಚ್ಚಾದ ಕಂಬಳ ಆಪೇದನು. ಸೋಮವಾರ ಪುಲ್ಯ ಕೆಲ್ಗೆ ಮುಗ್ಯದನು ಹೆಚ್ಚಾದ. ಆ ಪೊರ್ತುಗು ಸೋಮವಾರದಾನಿ ಅಂತೂ ರಜೆ ವಿಷಯ ಮಾಸ್ಟ್ನಾಗ್ಲೆಲ್ಲ ಗೊತ್ತಿಪ್ಪಿದ್ರು ಕೇನೊಂದು ಇಜ್ಜಾನ್ ಅವ ಆಯ್ ಮರ್ಲಿ ಕಂಬಳದ ಅಂಚ ಪುರ ಎಂಗ್ಲ ಎಲ್ಲಿ ಅದು ಬಾಲ್ಯ ಜೀವನ ಅಂಚೈತನು. ಎರು ಎರು ನಿಜವಾದ ಜವಾನಿಯರು ಮುಂದುವರಿಯೋಡು. ಇತ್ತೆ ಖಾಲಿ ಗ್ಯಾಮ್ಲಿಂಗ್ ಅಂಚಿದನೆ ಪೂರ ಅಂಚೋರು ಜೋಕ್ಲು ಜವಾನಿಯರು ಪೂರ ಜಾಸ್ತಿ ಆತನು.
ದಿನೇಶ್ ಶೆಟ್ಟಿ. ಯಾನ ಅಂಕರ್ಜಾಲಗ್ ಬತ್ತದ ಕೆಲ್ಲ ಬುತ್ತಿಗೆ. ಯಾನ್ ಬತ್ತದ ಒಂಜಿ 15 ವರ್ಷ ಆಂಡ್. ಎನ್ನ ಅಕಲೊಟ್ಟಿಗೆನೆ ಉಲ್ಲೆ ಎರು ಉಡುಪೆ. ಅಂಚೆನೆ ಸಾಧಾರಣ ಎನ್ನ ಕಂಬಳದ ಫೀಲ್ಡ್ ಒಂಜಿ ಸಾಧಾರಣ ಮೂಜಿನೆಡ್ದು ತತ್ತದ ನಾಲ್ನೇ ಕ್ಲಾಸ್ ಅರ್ವದ ಕಂಬಳ, ಮಿಜಾರದ ಕಂಬಳ, ಸಾಧಾರಣದಕ್ಕಲು ತುವನ್ನ ನಂಚಿತನ ಕಂಬಳಡ್ದು ಎನ್ನ ಅಮ್ಮೇರ್ ಲೆಸ್ ಒಂದು ಬೋದು ಎನ್ನಡ್ದು ಸ್ಟಾರ್ಟ್ ಮಾಡ್ತಾನೆ. ಎನ್ನ ಎನ್ನ ಕುಟುಂಬೋಡು ಪನ್ನಗ ಎನ್ನ ಅಪ್ಪನ ಕುಟುಂಬೋಡ್ದು ಕಂಬಳದ ಮರ್ಲಿ ಎರೆಗ್ಲೆಜ್ಜಿ. ಅಂಡ ಇಂಚಿತ್ತನ ಒಂಜಿ ಹಂಕಾರ ಜಾಲದ ಎರು ತೊಟ್ಟು ಯಾನ್ ಸೇರ್ದು ಒಂಜಿ ಕಮ್ಮಿ ಬಂಡಲ ಒಂಜಿ 15 ವರ್ಷ ಆಂಡ್. ಎಂಕ್ ದಿನೊಕ್ಕು ಮೂಜಿ ಸರ್ತಿ ಫೋನ್ ಮಲ್ಪನಾರು ಬಂಡ ಹಂಕಾರ ಜಾಲ ಶ್ರೀನಿವಾಸ ಶೆಟ್ರು. ಅಂಚೆ ನಾನೊಂಜಿ 15 14 15 ವರ್ಷ ಮುಟ್ಟ ಕೊಳಚೂರುಕೊಂಡು ಸುಕುಮಾರ್ ಶೆಟ್ರ್ ನೊಟ್ಟುಗಿತ್ತೆ. ಅಡುಗೆ ಎಂಕ್ಲೆ ಮೂಲ ಕಾರಣ ಏರು ಬಂಡಂಗ ವೇಣೂರು the ಒಂದು ಗರಡಾಟದ ಬೆನ್ನಾಮ ಬಂಡದು.
ಅರೇಡ್ದಾತ್ರ ಎಂಕಲು ಕೊಂಡೋಟ್ರು ಕೊಳಚೂರು ಕೊಂಡೋಟ್ರು ಇಪ್ಪುನ ಪೊರ್ತುಗು ಅಂಕರ್ಜಾಲದಾರನ ಪರಿಚಯ ಮಲ್ತದು ಎಂಕ್ಲೇನ ಆರು ಅಂಕರ್ಜಾಲ ಸೇರ್ಪಾಯರು. ಇನ್ನಿಕ್ ಎಂಕ್ ಫಲಾಯಿ ಕಟ್ಟುನು ಎಂಚ ಅಂದ್ ಗೊತ್ತು ಜಾಂಡ ಯಾಂಕ್ ಇಂದು ಮೇರೆ ಶ್ರೀನಿವಾಸನ್ನ ಪನ್ಯಕ್ಕೋಸ್ಕರ ಯಾನ್ ಫಲಾಯಿ ಕಟ್ಟೊಂದುಲ್ಲೆ, ನೀರು ಪಾಡೊಂದುಂಡು, ಫಸ್ಟ್ ಪ್ರೈಸ್ ಬರ್ತೊಂದು ಬರೋದುಂಡು. ಅವು ಎಂಚಿನ ದಾನ ಗೊತ್ತುಜಿ. ಎನ್ನಲ ಆರ್ನಲ ಋಣಾನು ಸಂಬಂಧ ಯಾನ್ ಬಾರಿ ಎಲ್ಲಿ ಹಿಡ್ದು ಬೊಕ್ಕ ಕಂಬಳ ಫೀಲ್ಡ್ಗೆ ಬರ್ತದೆ. ಬೋಳದ ಗೊತ್ತು ಒಂಜಿ 6 ವರ್ಷ ಬಿಡುತ್ತೆ. ಹಿಡ್ದು ಬೊಕ್ಕ ಕೆಲಬತ್ತಿಗೆ ಕೆಂಪೋಲು ಲಲಿತಾ ಹೆಚ್ಕೋಟೆ ನೇರು ಬಿಡುತ್ತೆ. ರೆಂಜಾಲ ಕಾರ್ಯ ಸಂಜೀವ ಪೂಜಾರ ನೇರು ಬಿಡುತ್ತೆ. ರೆಂಜಾಲ ಅಂಚಾರ್ ಕಡಂಬೇರ್ ನೇರು ಬಿಡುತ್ತೆ. ಅಂಡ ಒಂಜಿ ಎನ್ನ ಜೀವ ಒಂಚೂರು ಎಲ್ಲಿಯ ಅಂಡ ಒಂಜಿ ಎವರೇಜ್ ಸಾಧಾರಣ ಒಂಜಿ 30 ವರ್ಷದ ಎವರೇಜ್ ಆಂಡ್. ಆಂಡ ಇನಿ ಯಾನ್ ಏಪ ಮುಟ್ಟ ಉಲ್ಲೆನ ಆನಿ ಮುಟ್ಟ ಅಂಕಾರ್ಜಾಲದ ಗಂಜಿ ಉಂಡು. ಯಾನ್ ಮೂಜಿ ದಿನ ಕಂಬಳ ಅಂಡಲ ಮೂಜಿ ದಿನ ಒಟ್ಟುಲ ಗಂಜಿ ಉನ್ನಂದ ಕುಲ್ತನ ದಿನ ಇಪ್ಪು ಅಂಕಾರ್ಜಾಲದ ಎರು ಇಜ್ಜಿಡ. ಇನ್ನಿಗ್ಲ ಯಾನ್ ಇತ್ತೆ ಮತ್ತು ಉನ್ನಿಲ ಅಂಕಾರ್ಜಾಲದ ಟೆಂಪೋಡು ಅಂಕಾರ್ಜಾಲದ ಗಂಜಿಲ ಚಟ್ಟಿಲ ಉನ್ನಿ.
ಮೇ ಪಾಂಡು ಪಾಂಡು ಇತ್ತೆ ಇತ್ತೆ ಹಂಕರ್ಜಾಲು ಅಂಡ ಕೊಲಕೆ ಐನೊಕ್ಕೇಲು ರೋಷನ್ ಮೇರ್ನ ಏರು ಅರಿನ ಬ್ಯಾಂಗ್ಳೂರ್ದ ಕಂಬ್ಲಾಡು ಮೂಜನೇ ಸ್ಥಾನ ಬೇಗ ಬರ್ತೇನೆ ಮಲ್ಲ ಬಲ್ಲದ ಮಲ್ಲ ವಿಭಾಗಡು. ಐಡ್ದು ಎಂಕುಲು ಕನಪಲೈಡ್ ಒಂಜಿ ಕಂಬ್ಲಾಡು, ಕೊಡಂಗಿದ ಕಂಬ್ಲಾಡು ಒಂಜಿ ಅಡಬಲೈಡ್ ಗಿಡ ಆತ ಮಲ್ಲ ರೇಸರ್ ಪಾರ್ದಿಜಿ. ಪಂಡ ವಿಷಯ ಪಂಡ ಮರಟ್ ಗಿಡ ಅವನು ಏರುವ ಅದು ಖಾಲಿ ನುಗಟ್ಟು ಗಿಡ ಆತು ಒಂಜಿ ಪೊರ್ಲುಡು ಪಾರುಜಿ. ಅಂಚಾದಿಪ್ಪನಾಗ ಕಣಪಲೈಡ್ ಗಿಡ ಅದು ಸತತವಾದ ಬಾರಿ ಆತು ಪೊರ್ಲುಡು ನೀರಿತ್ತುಂಡು. ಕೆಲವು ಕಂಬ್ಲಾಡು ಸೋತುದುಂಡು, ಆ ಪ್ರಶ್ನೆ ಬೇತೆ. ರಡ್ಡು ಕಂಬ್ಲಾಡು ನೀರು ಹಾಕದು ಮೆಡ್ಲಾತಂಡು, ಮೂಜಿ ಕಂಬ್ಲಾಡು ನೀರು ತೂದು ಫಸ್ಟ್ ಮೆಡ್ಲಾತನ್, ಒಂಜಿ ಕಂಬ್ಲಾಡು ಸಮಾನ ಬಹುಮಾನ. ಅದು ಸ್ವಭಾವಡೆ ಒಂತೆ ಕೆಲವು ಜನಕ್ಕೆ ಒಂಚೂರು ಜೋರುಳ್ಳೆ. ಆಂಡ ಪ್ರೀತಿ ಮಲ್ತನಾತ್ ಆಯಲ ಪ್ರೀತಿ ತುಪ್ಪಿ, ಆನ ಜೋರ್ ಮಲ್ತನಾತ ಆಯಲ ಜೋರ್ ಮಲ್ಪಿ. ಮುಂಕದ ಬಲಡ್ ಬತ್ತನದಂಡ ಅಂತೂ ನೆಲಕ್ಕಾಕ್ಬಿ ಪ್ರಾಯ ಅಂದು ರಡ್ನೇ ಕಾಲ. ಎಂಕಲ್ನ ಎರು ಸಾಂಕುಣ ಎಲ್ಲ ಪಾಂಡು. ಅಂಬಿಯೆ ಹಾ, ಅಂಬಿಯೆ ಮೂಲತಃ ಜಾರ್ಖಂಡದೆ. ಅಕುಲಾತ್ ಸೀದಾ ಎರುನು ಅವು ಕ್ಯಾರೇಜ್ ಅವು ಎರು ಬಂಡ ಹಾಕ್ಲಿಕ್ಕೆ ತಾಡುಣದು ಪ್ರಶ್ನೆ ಇಜ್ಜಾಗ್ಲೆ ಗೊತ್ತೇ ಇಜ್ಜಿ. ಪತ್ತೊಂದು ಲಕ್ಕೊಂದು ಸೀದಾ ಪೋಪುಣ್ಯ ಅವು ಎರು ತಾಡುಣ ಬತ್ತುನ ಆ ಪ್ರಶ್ನೆ ಆಗ್ಲೇ ಗೊತ್ತಿಜ್ಜಿ. ಅಂಚಾದಿಪ್ಪನ ಆಯುಕ್ಕೆಲ್ಲ ಗೊತ್ತು ನುಂಬಿಯ ದಾಲ ಮಲ್ಪುಜಿ. ಮೇ ಮುನ್ನೆ ಎರ್ಮಾಲ್ಡ್ ಇತ್ತೆ. ಐದು ಬೊಕ್ಕ ಮೋರ್ಲದಾರ್ ದೇತೊಂದು ಮೋರ್ಲದಾರ್ ಇತ್ತನ್. ಐದು ಬೊಕ್ಕ ಒಂಜಿ ಸರ್ಕೆ ಬತ್ತ ಒಂಜಿ 4 ವರ್ಷ ಪ್ರಾಯ ಆದಿಪ್ಪು. ಶಾಂತ ಸ್ವಭಾವ, ಮೋಕ್ಲೆ ಮೋಕ್ಲೆ ದಾಲ ಬೇತೆ ಜೋಡಿ ಮಾಡುದು. ಒಂಚೂರು ಪೆಟ್ಟದ ಓಡಿಗೆ ಮಾತ್ರ ಭಯಂಕರ. ಒಂಜಿ ಪೆಟ್ಟ ಹಾಕಣದಂಡ ನೆಲಕ್ಕೆ ಹಾಕೋಣ ಒಂಜಿ ಮರಲು. ಎಲ್ಲಿ ಒಂಜಿ ಕಂಜಿಲ್ನ ತುಯರ ಗೊತ್ತು ಜಾರೆದ್ದು ರೇಟ್ ಮಂಡ ಬೆರಿಯನೆ ಬೋಪು.
क्या करते हैं सुबह से? कैसे?
सुबह से उठता है और एरू बांधता है बाहर में। उसके बाद 11 बजे के बाद लाता है, उसको अथी पानी पिलाता है फर्स्ट। उसके बाद क्या बोले तो नहाता है। नहा धोवा करके उसके बाद फिर गरम गर्म पानी डालता है। गरम पानी डालकर उसका बाद क्या बोलता है कि तेल लगाता है, मालिश करता है। हाँ, उसका बाद साइड में बांध देता है। हाँ। हैं? हाँ, पूरा सीख लिया काम।
अभी इस कमला में आना कैसा लगता है इधर?
अच्छा लगता है। हाँ।
तुम्हारा इधर होता है ऐसा?
इधर नहीं, झारखंड में होता है। इधर फर्स्ट बार इधर में आया तब ऐसा इधर कमरा नानी शुरू किया।
और कभी इसको भगाने का सोचे हो, मतलब रेस में?
हैं? सोचे हैं तो अभी समय मिलेगा तब तो।
हाँ, चोट के बारे में?
सो मालिक अच्छा है, पूरा मालिक।
मालिक अच्छा है?
हाँ।
अच्छे से देखते
हाँ, पूरा ख्याल रखते हैं अच्छे से।
और जब इधर मेडल होता है, कैसा लगता है? मेडल होता है ना, अभी मेडल हो गया ना, कैसा लगता है?
सब अच्छा ही लगता है।
हाँ, बल्ले।
ವಸಂತ ದೇವಾಡಿಗೆರೆ ಪಂಡ ಏನಾಡ್ದು ಅಂತೆ ಮಲ್ಲಾಣಿ ಯಾನ್ ಎಲ್ಲಿ ಪುನಾನೆ ಬ್ಯಾಗ ಒಂಚೂರು ಎರುಗಿಡವನ ಮಾರ್ಲೆ ಕಂಡೋಡು ಪೂರ ಎರುಗಿಡವನ ಮಾರ್ಲೆ ಮುಗ್ಲೊಂಜಿ ರಡ್ಡ್ ಎರ್ಲು ಇತ್ತ ಐನೆ ಕಿರ್ನಾತ್ ಗಿಡಾತ್ ಬೊಕ್ಕ ಒಟ್ಟಿಗೆ ನಮ್ಮೊಟ್ಟು ಕಂಬಳ ಆರ್ನ ಅಗ್ಲೊಂಜಿ ಬಡಪತ್ತಡ್ ಒಂಜಿ ರಡ್ಡ್ ಎರ್ಲು ಇತ್ತ ಐನ್ ಗಿಡ ಸಾಧ್ಯ ಇಜ್ಜಂಡ ಅಂಚಾದ ನಮ್ಮೊಟ್ಟು ಎಲ್ಲಿ ಹಿಡ್ದೆ ಬರ್ತದೆ ಎಲ್ಲಿ ಹಿಡ್ದೆ ಅವು ಬೇಲೆಗಿಂದ ಒಂಜಿ ನಮ್ಮ ನಮ್ಮ ಇಲ್ಲಿ ಬಂಡದ ಅನುಭವ ಆನಿ ಹಿಡ್ದು ಇನಿ ಮುಟ್ಟಲ ಒಟ್ಟಿಗೆ ಒಲ್ಲೆ ಇಲ್ಲಲೆ ಓ ವಿಷಯ ಇಡ್ಲ ಎಂಕ್ಲೆ ಹಿಡ್ದು ಹೆಚ್ಚ ಆಗ ಗೊತ್ತು ಬೇರೆ ಕಾರಿಂಜದ.
ಕಾರಂಜದ ಯಾನ ಏರು ಪತ್ತುನ ಸಾಧಾರಣ ಒಂಜಿ ಏಳೆನ್ ವರ್ಷದ ಉಂಟ ಮೊದಲೊಟ್ಟಿಗೆ ಉಲ್ಲೇನು ಮೇರೆ ಫಸ್ಟ್ ಕೊರೆ ಯಾನ ನೀರ ಪತ್ರೆ ಉತ್ತದ ಎರು ತೊಟ್ಟಿಗೆ ಇತ್ತೆ ನಾಯರ್ದ ಎರು ತೊಟ್ಟಿಗೆ ಅಲ್ತದ್ದು ಒಂಜಿ ಎರು ಕೊಣತೇರು ಮೊಗಲು ಅಪ್ಪು ಒಂದು ಪುಟ್ಟೆ ಇಂದು ಮೊಗಲು ಒಂಜಿ ಅಪ್ಪು ಒಂದು ಇತ್ತಂಡು ಐತೊಟ್ಟಿಗೆ ಎಂಗ್ಲೆಗ್ ಸೀರಿಯಸ್ ಮೆಡ್ಲ್ ಆತನು ಸುಮಾರು ಅಡ್ಡ ಬಲ ಇಡು ಐಡ್ದುಕ್ಕ ಯಾನ ಸುಮಾರು ವರ್ಷದ ಇಂಚನೆ ಇತ್ತೆ ಅಕಲ್ನೊಟ್ಟಿಗೆನೆ ಬರ್ಪಣ ಬೋಪಣ ಏರು ಬತ್ತನ ಪೂರ್ವ ಅಂತಂತೆ ಮುರಾಣಿ ಮೋರ್ಲಾದ ಏರು ಬತ್ತಾರ ಬೋದಿತ್ತೆ ಯಾನು ಅಪ್ಪ ಮೋರ್ಲಾದ ಏರು ಕೊಣತೇರು ಅಕಲು ಪಿರೆ ನಾನು ಲೆತ್ತೇರು ಅಂಡಲ ಬರೋಂದಿಲ್ಲ ಏನು ಒಟ್ಟಿಗೆ ಬತ್ತನೆ ಐನು ಕೊಣತೇರು ಐನು ಕೊಣತ್ತಲ್ಲ ಐತೆ ಮೂಜಿ ನಾಲ್ ಮೆಟ್ಲ ಆಂಡ್ ಎಂಗ್ಲೆ ಬಾರಿ ಖುಷಿ ಆಪುಂಡು ಮುಗಲ ಒಟ್ಟಿಗೆ ಬೆರೆಪುಣ వంಡ ಆರು ಮಲ್ಲನ್ನೆಲ್ಲ ಅಂಚಾನೆ ಎಂಗ್ಲೆ ಬೊಕ್ಕ ಗಿಡ್ಪುಣ ರಾಘವೇಂದ್ರ ಅಂಚಾನೆ ಬಾರಿ ಜವನೀರು ಹಿಂದಿ ದಾಖಲ ಅಂಡಲ ಬಾರಿ ಇಂದು ಮಲ್ಪೇರು ಒರಿಯನ ಒರಿ ಭೇದ ಮಲ್ಪುಜೇರು ಏರ್ಲ ಏರು ಪತ್ತು ನೈಟ್ ಆಯ್ ಬತ್ತಿ ಇಂಬಿ ಪತ್ತೆ ಅನ್ನ ಭೇದ ಇಜ್ಜಿ ಏರೇಗ್ಲ ಮಗ್ಳಿಗೆ ಪಂಡ ಎರ್ಲು ಅಂತ ಜೋರುಲ್ಲ ತಾ ಈಗ ಒಂಚೂರು ಮೇನಾತ್ ಮಲ್ಪುಣಕಲೆ ಬೋರ್ಡ್ ಹಾಕೊಂಡು ಅಂಚ ತೊಂದರೆ ಇಜ್ಜಿ ಟೆಂಟ್ ಮತ್ತೆ ಎಂಗ್ಲೆಗ್ ಅರ ಪಾತೇರ್ನಲ್ಲ ಇಂಚಲ ಏಪಲ ಪಾತೇರೊಂದು ಇಪ್ಪ ಎಂಕುಲು ಕಂಬಲ ಇಜ್ಜನ್ನ ಅಪಗ ಟೈಮ್ಗಳ ಮಲ್ಲಣ್ಣಡಲ ಅಂಚನೆ ದೇವಕರ್ಣ ಅಂಚನೆ ಪಾತೇರೊಂದು ಇಪ್ಪ ಮಸ್ತ್ ಖುಷಿ ಆಪುಂಡು ಎಂಗ್ಲೆ ಕಂಬಳ ನಾನೈತ ಒಂಜಿ ರಡ್ಡ್ ಮೂಜಿ ಕಂಬಳ ಇಪ್ಪುಣ ಮುಗ್ಗಿನ ಹಿಡ್ದಕ್ಕ ಬಾರಿ ಬೇಜಾರ್ಲ ಆಪುಂಡು ಅಂದ್ ಅಂದ್ ಅಂಚ ಮಸ್ತ್ ಖುಷಿ ಆಪುಂಡು ಟೀಮ್ ದೊಟ್ಟಿಗೆ ಇಪ್ಪುನ ಎಂಗ್ಲೆಗ್.